ಜೈ ಶ್ರೀಮನ್ನಾರಾಯಣ, ಜೈ ಶ್ರೀ ರಾಮಾನುಜ. ಭಗವದ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಭಗವದ್ ಶ್ರೀ ರಾಮಾನುಜ ಆಚಾರ್ಯರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಶ್ರೀ ಮಹಾವಿಷ್ಣುವಿನ ಹಾಸಿಗೆಯಾದ ಆದಿಶೇಷರು ತ್ರೇತಾಯುಗದಲ್ಲಿ ಶ್ರೀರಾಮರ ಅನುಜ, ಶ್ರೀರಾಮರ ತಮ್ಮ ಶ್ರೀ ಲಕ್ಷ್ಮಣ ರಾಜರಾಗಿ ಅವತಾರ ತಾಳಿ ಭೂಮಿಗೆ ಬಂದರು. ದ್ವಾಪರಯುಗದಲ್ಲಿ ಪರಮಾತ್ಮ ಶ್ರೀಕೃಷ್ಣರ ಅಣ್ಣರಾಗಿ ಶ್ರೀ ಬಲರಾಮ ರಾಜರಾಗಿ ಈ ಭೂಮಿಗೆ ಅವತಾರ ತಾಳಿ ಬಂದರು. ಕಲಿಯುಗದಲ್ಲಿ ಶ್ರೀ ಆದಿಶೇಷರು ಶ್ರೀಮದ್ ಭಗವದ್ ರಾಮಾನುಜ ಆಚಾರ್ಯರ ರೂಪ ತಾಳಿ ಈ ಭೂಮಿಗೆ ಬಂದರು. ಅಂದರೆ ತ್ರೇತಾಯುಗದಲ್ಲಿ ಲಕ್ಷ್ಮಣರು, ದ್ವಾಪರಯುಗದಲ್ಲಿ ಶ್ರೀ ಬಲರಾಮರು ಮತ್ತು ಕಲಿಯುಗದಲ್ಲಿ ಶ್ರೀ Bhagavad Aacharya Ramanujar ಅವತಾರವನ್ನು ತಾಳಿ ಆದಿಶೇಷರು ಈ ಭೂಮಿಗೆ ಬಂದಿದ್ದಾರೆ. ನಾವು ಆಚಾರ್ಯರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಬಂಧುಗಳೇ, ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. Srivaishnava ಅಥವಾ ಶ್ರೀ ವೈಷ್ಣವರು ಎಂದರೆ ಯಾರು? ಆಳ್ವಾರರೆಂದರೆ ಯಾರು? Visishtadvaita ಎಂದರೆ ಏನು ಎಂತಕ್ಕಂಥ ಈ ಮೂರು ವಿಷಯಗಳನ್ನು ನಾವು ಮೊದಲಿಗೆ ತಿಳಿದುಕೊಳ್ಳೋಣ. ಶ್ರೀ ವೈಷ್ಣವರೆಂದರೆ ಶ್ರೀ ಎಂದರೆ ಲಕ್ಷ್ಮಿ, ಶ್ರೀ ವಿಷ್ಣುವಿನ ನಾಮಸ್ಮರಣೆ ಯಾರು ಮಾಡುವರು, ಶ್ರೀ ವಿಷ್ಣುವಿನ ಪೂಜೆಯನ್ನು ಯಾರು ಮಾಡುವರು, ಶ್ರೀ ವಿಷ್ಣುವಿನ ಭಜನೆಯನ್ನು ಯಾರು ಮಾಡುವರು, ಶ್ರೀ ವಿಷ್ಣುವಿನ ತಪಸ್ಸನ್ನು ಯಾರು ಗೈವರು, ಶ್ರೀ ವಿಷ್ಣುವಿನ ನಾಮವನ್ನು ಯಾರು ಸೇವಿಸುವರು ಅವರಿಗೆ ಶ್ರೀ ವೈಷ್ಣವರೆಂದು ಕರೆಯುತ್ತಾರೆ. ಉದಾಹರಣೆಗೆ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ರಂಗನಾಥ, ಈ ರೀತಿಯಾಗಿ ಲಕ್ಷ್ಮಿಯ ಜೊತೆ ವಿಷ್ಣುವನ್ನು ಆರಾಧಿಸುವವರು ಶ್ರೀ ವೈಷ್ಣವರು. ಇನ್ನು ಆಳ್ವಾರರ ವಿಷಯಕ್ಕೆ ಬಂದರೆ, ಆಳ್ವಾರರೆಂದರೆ ಶ್ರೀ ವಿಷ್ಣುವನ್ನು ಜಪಿಸುತ್ತಾ, ಶ್ರೀ ವಿಷ್ಣುವಿನ ನಾಮಸ್ಮರಣೆ ಮಾಡುತ್ತಾ, ಶ್ರೀ ವಿಷ್ಣುವಿನ ಭಜನೆ ಮಾಡುತ್ತಾ ಆಳವಾಗಿ ಮನಸ್ಸನ್ನು ಏಕಚಿತ್ತ ಏಕಾಗ್ರತೆಯಿಂದ ಧ್ಯಾನ ಮಾಡುತ್ತಾ ಧ್ಯಾನಮಗ್ನರಾಗಿ ವೈಕುಂಠದ ಬಾಗಿಲನ್ನು ತಟ್ಟಿ ಮತ್ತೆ ಸ್ವಸ್ಥಾನಕ್ಕೆ ಬಂದು ಅವರು ತಮಗೆ ಆದಂಥ ಅನುಭವಗಳನ್ನು ಜನರ ಜೊತೆಗೆ ಹಂಚಿಕೊಂಡರು. ಅವರೇ ಆಳ್ವಾರರು. ಆಳ್ವಾರರು 40,000 ಪ್ರಬಂಧಗಳನ್ನು ಬರೆದಿದ್ದಾರೆ. ಅದಕ್ಕೆ ನಾಲಾಯರ ದಿವ್ಯ ಪ್ರಬಂಧಗಳು ಎಂದು ಹೇಳುತ್ತವೆ. 12 ಜನ ಆಳ್ವಾರರು ಸೇರಿ ಈ 40,000 ರಚನೆಗಳನ್ನು, ಶ್ಲೋಕಗಳನ್ನು, ಪಾಶಾರಗಳನ್ನು ಬರೆದಿದ್ದಾರೆ. ಆಳ್ವಾರರು ಶ್ರೀ ವಿಷ್ಣುವಿನ ದಶ ಅವತಾರಗಳನ್ನು ಎಲ್ಲ ಜನರಿಗೆ ಕೊಂಡೊಯ್ದು ಅವರಿಗೆ ಶ್ರೀ ವಿಷ್ಣುವಿನ ಬಗ್ಗೆ ಭಕ್ತಿ ಮೂಡಿಸಿದರು. ಜೈನ ಧರ್ಮದವರು, ಬೌದ್ಧರು, ವೈಶ್ಯರು ಇವರಿಗೆಲ್ಲ ಶ್ರೀ ವಿಷ್ಣುವಿನ ನಾಮದ ರುಚಿಯನ್ನು ತೋರಿಸಿ ಅವರನ್ನು Srivaishnava ಪಂಥಕ್ಕೆ ಆಹ್ವಾನಿಸಿದರು, ಅಂದರೆ ಸೇರ್ಪಡೆ ಮಾಡಿಕೊಂಡರು. ಆಗಿನ ಕಾಲದಲ್ಲಿ ಎಷ್ಟೋ ಕ್ರೂರ ಕೃತ್ಯಗಳು ನಡೆಯುತ್ತಿದ್ದವು. ಎಷ್ಟೋ ಜನ ಶಿವನ ಆರಾಧಕರಾಗಿದ್ದರು. ವೈಷ್ಣವರ ಅಂದರೆ ಶ್ರೀ ವಿಷ್ಣುವಿನ ಆರಾಧನೆ ಬಹಳ ಕಡಿಮೆ ಇತ್ತು. ಶ್ರೀ ವಿಷ್ಣುವನ್ನು ಬಹಳ ಜನ ಅವಹೇಳನ ಮಾಡುತ್ತಿದ್ದರು. ಹೀಗಾಗಿ ಅದನ್ನು ದೂರವಾಗಿಸಲು Srivaishnava ಪಂಥವನ್ನು ಈ ಆಳ್ವಾರರು ಇಡೀ ದೇಶದ ತುಂಬ ಸಾರಿದರು.
ಈ 12 ಜನ 40,000 ಪ್ರಬಂಧಗಳನ್ನೇನು ಬರೆದಿದ್ದಾರಲ್ಲ, ಅವರೇ ನಮ್ಮ ಆಳ್ವಾರರು. ಈಗ ಆಳ್ವಾರರು ಎಂದರೆ ಯಾರೆಂದು ನಮಗೆ ತಿಳಿಯಿತು. ಇನ್ನು ನಾವು Visishtadvaita ಮತ್ತು ಅದ್ವೈತ ಮತ್ತು ದ್ವೈತ ಎನ್ನುವುದನ್ನು ತಿಳಿದುಕೊಳ್ಳೋಣ. ಈ ಮೂರು ಆಚಾರ್ಯರುಗಳು ಅಂದರೆ ಶಂಕರಾಚಾರ್ಯರು ಮತ್ತು ಮಧ್ವಾಚಾರ್ಯರು ಹಾಗೂ Ramanujacharya ರು. ಈ ಮೂರು ಆಚಾರ್ಯರು ಈ ಮೂರು ಬೇರೆ ಬೇರೆ ಪದ್ಧತಿಗಳನ್ನು ಸಾರಿದ್ದಾರೆ. ಬಂಧುಗಳೇ, ಮೊದಲನೇದಾಗಿ ಅದ್ವೈತ ಎಂದರೆ ಏನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಈ ಅದ್ವೈತ ಪದ್ಧತಿಯನ್ನು ಸಾರಿದವರು ಶ್ರೀ ಶಂಕರಾಚಾರ್ಯರು. ಅದ್ವೈತ ಅಂದರೆ ದ್ವಯ ಅಲ್ಲದ, ಅಂದರೆ ಎರಡಲ್ಲದ, ಅಂದರೆ ಒಂದು. ಬ್ರಹ್ಮ ಅಂದರೆ ಪರಮಾತ್ಮ ಮತ್ತು ಆತ್ಮ ಅಂದರೆ ಜೀವಾತ್ಮ. ಬ್ರಹ್ಮ ಅಂದರೆ ಪರಮಾತ್ಮ ಮತ್ತು ಆತ್ಮ ಇವೆರಡು ಒಂದೇ, ಬೇರೆ ಬೇರೆ ಅಲ್ಲ. ಎಲ್ಲ ಆತ್ಮಗಳಲ್ಲಿಯೂ ಪರಮಾತ್ಮನಿದ್ದಾನೆ. ಹೀಗಾಗಿ ಪರಮಾತ್ಮ ಮತ್ತು ಆತ್ಮ ಎಲ್ಲ ಒಂದೇ. ಬ್ರಹ್ಮ ಸತ್ಯ, ಜಗತ್ ನಿತ್ಯ ಅಂದರು. ಅಂದರೆ ಜಗತ್ತು ಮಾಯಾ ಅಂತ ಶಂಕರಾಚಾರ್ಯರು ಸಾರಿದರು. ಅವರು ಅಹಂ ಬ್ರಹ್ಮಾಸ್ಮಿ, ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದರು. ಇನ್ನು ದ್ವೈತ, ಈ ದ್ವೈತ ಸಿದ್ಧಾಂತವನ್ನು ಶ್ರೀ ಮಧ್ವಾಚಾರ್ಯರು ಸಾರಿದರು. ದ್ವಯ ಅಂದರೆ ಎರಡು, ಬ್ರಹ್ಮ ಅಂದರೆ ಆತ್ಮ, ಪರಮಾತ್ಮ ಮತ್ತು ಆತ್ಮ. ಬ್ರಹ್ಮ, ಪರಮಾತ್ಮ ಮತ್ತು ಆತ್ಮ ಎರಡು ಬೇರೆ ಬೇರೆ. ಇಲ್ಲಿ ಬ್ರಹ್ಮ ಎಂದರೆ ಅವರ ಪ್ರಕಾರ ಹರಿ, ಆತ್ಮವು ಹರಿಯ ಸೇವಕ. ಹೀಗಾಗಿ ಪರಮಾತ್ಮ ಮತ್ತು ಆತ್ಮ ಬೇರೆ ಬೇರೆ. ಹರಿಯೇ ಸರ್ವೋತ್ತಮ, ವಾಯು ಜೀವೋತ್ತಮ ಎಂದು ಆ ಆಚಾರ್ಯರು ಮಧ್ವಾಚಾರ್ಯರು ಸಾರಿದರು. ಇನ್ನು ವಿಶಿಷ್ಟಾದ್ವೈತವನ್ನು ಆಚಾರ್ಯ Ramanujar ಪ್ರತಿಪಾದಿಸಿದರು. ಅವರು ಹೇಳೋದೇನೆಂದರೆ, ಪರಮಾತ್ಮ ಅಂದರೆ ಬ್ರಹ್ಮ, ಚಿತ್ ಮತ್ತು ಅಚಿತ್. ಇಲ್ಲಿ ಪರಮಾತ್ಮ, ಚಿತ್ ಅಂದರೆ ಆತ್ಮ, ಅಚಿತ್ ಅಂದರೆ ಜಗತ್ತು, ಜಡವಸ್ತುಗಳು. ಜಡವಸ್ತುಗಳೆಂದರೆ ಗ್ರಹಗಳು, ನಕ್ಷತ್ರಗಳು, ಸೂರ್ಯ, ಚಂದ್ರ, ಹೀಗೆ ಜಡವಸ್ತುಗಳು. ಇವು ಬೇರೆ ಬೇರೆ, ಆತ್ಮವೇ ಬೇರೆ, ಪರಮಾತ್ಮನೇ ಬೇರೆ ಮತ್ತು ಜಡವಸ್ತುಗಳು ಈ ಜಗತ್ ಬೇರೆ ಅಂತಕ್ಕಂಥ ವಿಷಯವನ್ನು ಪ್ರತಿಪಾದಿಸಿದರು. ಈ ಆತ್ಮ ಮತ್ತು ಜಗತ್ ಬೇರೆ ಬೇರೆ ಆದರೂ ಅವು ಶ್ರೀಮನ್ನಾರಾಯಣನ ಆಧೀನದಲ್ಲಿ ಇದ್ದಾವೆ. ಇದಕ್ಕೆಲ್ಲ ಶ್ರೀಮನ್ನಾರಾಯಣನೇ ಕಾರಣ. ಇವೆಲ್ಲವೂ ಆತನ ಆಧೀನದಲ್ಲಿ ಇದ್ದಾವೆ ಅಂತ ಹೇಳಿದರು. ಬೇರೆ ಬೇರೆ ಆದರೂ ಆಧೀನದಲ್ಲಿ ಹೇಗೆ ಅಂತಂದ್ರೆ, ಈ ಬೆಂಕಿ ಮತ್ತು ಕಿಡಿ, ಈ ಬೆಂಕಿ ಮತ್ತು ಕಿಡಿ ಬೇರೆ ಆದರೂ ಒಂದೇ. ಈ ಕಿಡಿಯಿಂದಲೇ ಜ್ವಾಲೆ ಉತ್ಪತ್ತಿ ಆಗುತ್ತೆ, ಬೆಂಕಿ ಉತ್ಪತ್ತಿ ಆಗುತ್ತೆ. ಹೀಗಾಗಿ ಆ ಕಿಡಿ ಹೇಗೆ ಜ್ವಾಲೆಯನ್ನು ಸೇರುತ್ತದೆಯೋ ಅದೇ ರೀತಿ ಚಿತ್ ಆತ್ಮ, ಅಚಿತ್ ಜಗತ್ ಈ ನಾರಾಯಣ ಪಾದಗಳನ್ನು ಸೇರುತ್ತವೆ. ಇದೇ ವಿಶಿಷ್ಟ ಅದ್ವೈತ ಅಂಥೇಳಿ ಭಗವದ್ Ramanujar ಸಾರಿದರು. ಬಂಧುಗಳೇ, ನಾನು ಹೇಳಿದೆ, ಆಳ್ವಾರರು ವೈಕುಂಠದ ಬಾಗಿಲು ಕದ ತಟ್ಟಿ ಬಂದರು ಅಂತೇಳಿ. ನೀವು ಹೇಳ್ಬೋದು, ಏನ್ರಿ ಆಳ್ವಾರರು ವೈಕುಂಠ ತನ ಹೋಗಿದ್ರಲ್ಲ, ಕದ ತಟ್ಟಿ ಯಾಕೆ ಬಂದರು? ವೈಕುಂಠಕ್ಕೆ ಹೋಗ್ಬೋದಾಗಿತ್ತಲ್ಲ ಅವರು, ಮತ್ತೆ ತಿರುಗಿ ಬರೋದೇನು ಅಂತ.
ಎಲ್ಲರೂ ಬಯಸೋದು ಅದೇ ತಾನೇ, ಮೋಕ್ಷ. ಆದರೆ ಅವರು ಹೋಗಿಲ್ಲ, ಅವರ ಆತ್ಮ ಹೋಗಿಲ್ಲ, ಅವರ ದೇಹ ಹೋಗಿಲ್ಲ ಬಂಧುಗಳೇ. ಅವರ ಮನಸ್ಸನ್ನು ಏಕಾಗ್ರತೆ ಮಾಡಿ ಶ್ರೀಮನ್ನಾರಾಯಣನ ಆಧೀನದಲ್ಲಿ ಹೊರಟೋಗಿ ಆಳವಾಗಿ ಹೋಗಿ ಅವರು ಬಾಗಿಲನ್ನು ತಟ್ಟಿ ಬಂದರು. ಮನಸ್ಸು ನೋಡಿ ಬಂಧುಗಳೇ, ಅವರ ಮನಸ್ಸು ಏಕಾಗ್ರತೆಯಿಂದ ಕೂಡಿತ್ತು. ಆದರೆ ನಮ್ಮಗಳ ಮನಸ್ಸಿದಾವೆ ಹೇಳ್ತೀರುದು. ಹೆಣ್ಮಕ್ಳು ಅಂದ್ಕೊಳ್ತಾರೆ, ಪಕ್ಕದ ಮನೆಯವರು ಎಷ್ಟು ಒಳ್ಳೆ ಸೀರೆ ತಂದಿದ್ದಾರೆ, ಎಷ್ಟು ಒಳ್ಳೆ ಒಡವೆಗಳಿದ್ದಾವೆ, ನಾವು ಹೋಗಿ ತಗೊಂಡು ಬರೋಣ, ಎಲ್ಲೆಲ್ಲಿ ಸೀರೆ ಸಿಗ್ತವೆ, buy one get one free ಸಿಗುತ್ತಲ್ಲ, ಅಲ್ಲಿ ಹೋಗಿ ಒಳ್ಳೊಳ್ಳೆ ಸೀರೆ ತಗೊಳ್ಳೋಣ, ಒಳ್ಳೊಳ್ಳೆ ಆಭರಣಗಳು ತಗೊಳ್ಳೋಣ ಅಂತೇಳಿ ಅವ್ರ ಮನಸ್ಸು ಚಂಚಲವಾಗಿ ಓಡ್ತಾ ಇರ್ತದೆ, ಓಡ್ತಾ ಇರ್ತದೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಯಿಂದ ಇನ್ನೊಂದು ಕಡೆಗೆ. ನೋಡಿ, ಆ ಚಂಚಲತೆ ಅನ್ನೋದೇ ಮನಸ್ಸು. ಗಂಡ್ಮಕ್ಳಾದರೆ ಅವ್ರು ಅಂದ್ಕೊಂತಾರೆ, ಈ ಸಲ ಏನೇ ಆಗಲಿ ಒಂದಿಷ್ಟು ದುಡ್ಡು ಕೂಡಿಟ್ಟು ನಾವು London, America, Bangkok, Malaysia, Singapore ಸುತ್ತಿ ಬರೋಣ ಅಂತೇಳಿ ಆಗಲೇ ಅವ್ರ ಮನಸ್ಸು ಹೋಗ್ಬಿಟ್ಟಿರ್ತದೆ ಬಂಧುಗಳೇ. ಸಿಂಗಾಪುರಕ್ಕೆ ಹೋಗ್ತಾರೆ, ಎಲ್ಲೆಲ್ಲಿ ಹೋಗಿ ಸುತ್ತಾಡ್ಕೊಂಡ್ ಬರುತ್ತೆ ಮನಸ್ಸು ಅಲ್ವಾ? ಹೀಗೆ ಮನಸ್ಸನ್ನು ಹರಿಬಿಡಬೇಡ ಅಂತ ಎಷ್ಟೋ ಜನ ಹೇಳ್ತಾರೆ. ಬಂಧುಗಳೇ, ನಾನು ಹೇಳ್ತೇನೆ, ದಯವಿಟ್ಟು ಮನಸ್ಸನ್ನು ಹರಿಬಿಡಿ. ಮನಸ್ಸನ್ನು ಎಲ್ಲಿ ಹರಿಬಿಡಬೇಕು? ಶ್ರೀ ವಿಷ್ಣುವಿನ ಸುತ್ತ ಹರಿಬಿಡಿ. ಮನಸ್ಸನ್ನು ಅಯೋಧ್ಯ, ಕಾಶಿ, ಮಥುರಾ, ದ್ವಾರಕಾ, Srirangam, ವೈಷ್ಣವದೇವಿ, ಹೀಗೆ ಅನೇಕ ಕ್ಷೇತ್ರಗಳಿಗೆ ಹೋಗಿ ಬರಲಿ ಮನಸ್ಸು, ಹರಿಬಿಡಿ. ನೀವು ಮಲಗಿಕೊಂಡಾಗ ಬಂಧುಗಳೇ, ರಾತ್ರಿ ಈ ಮನಸ್ಸನ್ನು ಪುಣ್ಯಕ್ಷೇತ್ರಗಳಿಗೆ ಹರಿಬಿಡಿ ನೋಡೋಣ. ಬೆಳಗಾಗೋದ್ರೊಳಗೆ ಬಹಳ ಚೇಂಜ್ ಆಗಿರುತ್ತೆ ಮನಸ್ಸು, ಬಹಳ ಹಗುರವಾಗಿರುತ್ತೆ. ಆ ಶ್ರೀಮನ್ನಾರಾಯಣನ, ಆ ವಿಷ್ಣುವಿನ ದರ್ಶನವನ್ನು ನೀವು ಮನಸ್ಸಿನಿಂದ ಹೋಗಿ ಕನಸಿನಲ್ಲಿ ಸೇವನೆ ಮಾಡಿರ್ತಾರೆ, ದರ್ಶನ ಮಾಡಿರ್ತಾರೆ. ಬಂಧುಗಳೇ, ಇದರಿಂದ ನಿಮಗೆ ಹಗುರಾಗುತ್ತೆ, ಇದರಿಂದ BP ಇರಲ್ಲ, ಶುಗರ್ ಇರಲ್ಲ, ಬೆಳಗ್ಗೆ ಆ್ಯಕ್ಟಿವ್ ಆಗಿರ್ತೀರ. ಅದಕ್ಕಾಗಿ ಈ ವೈದ್ಯರು ಏನು ಮಾಡ್ತಾರೆ ಅಂದರೆ, BP ಇರೋರಿಗೆ ಒಂದು ಜಪಮಾಲೆ ಕೊಡ್ತಾರೆ. ಇದನ್ನು ಜಪಿಸಪ್ಪ ನೀನು. ಯಾಕೆ? ಮನಸ್ಸನ್ನು ಏಕಾಗ್ರತೆಯಲ್ಲಿ ಇಟ್ಕೊಳ್ಳೋದಕ್ಕಾಗಿ ಅವರು ಹೇಳ್ತಾರೆ ಮತ್ತು ಮಠಾಧೀಶ್ವರು ಹೇಳ್ತಾರೆ, ಗುರುಗಳು ಹೇಳ್ತಾರೆ, ನೀವು ಜಪ ಮಾಡಿ. ಈ ಜಪದಿಂದ ಮನಸ್ಸು ಚಂಚಲವಾಗೋದಿಲ್ಲ, ಏಕಾಗ್ರತೆಯಲ್ಲಿ ಇರುತ್ತೆ, ನಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಬಂಧುಗಳೇ, ಒಂದು ಊರಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ಇರ್ತಾರೆ. ದೊಡ್ಡ ಫ್ಯಾಮಿಲಿ ಅವ್ರದ್ದು, ದೊಡ್ಡ ಬಂಗಲೆ, ಕಾರುಗಳು, ಬೇಕಾದಷ್ಟು ಆಳು ಕಾಳು, ಏನು ಕಡಿಮೆ ಇರೋದಿಲ್ಲ. ಆದರೆ ಅವರ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಅನಾರೋಗ್ಯ ಕಾಡ್ತಾ ಇರ್ತದೆ. ಬಹಳ ಅನಾರೋಗ್ಯ ಆಗುತ್ತೆ, ರೋಗ ಪೀಡಿತರಾಗ್ತಾರೆ. ಆವಾಗ ಅವ್ರ ಮನೆಯವರು ಕರ್ಕೊಂಡೋಗಿ ಒಂದು ದೊಡ್ಡ ಆಸ್ಪತ್ರೆಗೆ ಸೇರಿಸ್ತಾರೆ. ದೊಡ್ಡ ಡಾಕ್ಟರ್ಗೆ ಚಿಕಿತ್ಸೆ ಕೊಡಲು ಅವ್ರು ಹೇಳ್ತಾರೆ. ಆಗ ಡಾಕ್ಟರ್ ಬಂದು ಅವರಿಗೆಲ್ಲ ECG, blood test, MRI scanning ಇವೆಲ್ಲ ಬರೀತಾರೆ. ಕಾಮನ್ ಆಗಿ ಈಗೆಲ್ಲ ಅದೇ ನಡೀತಾ ಇದೆಯಲ್ಲ, ಎಲ್ಲ ಬರೀತಾರೆ. ಅವೆಲ್ಲ ರಿಸಲ್ಟ್ ಬಂದಾದ್ಮೇಲೆ ಹೇಳ್ತಾರೆ, ನೋಡಿ ನಿಮ್ಮವ್ರಿಗೆ ತುಂಬ ಸೀರಿಯಸ್ ಇದೆ, ಹೀಗಾಗಿ ನಾವು ಅಡ್ಮಿಟ್ ಮಾಡ್ಕೊಳ್ಳೇಬೇಕು ಅಂಥೇಳಿ ಅವ್ರನ್ನ ಅಡ್ಮಿಟ್ ಮಾಡ್ಕೊಳ್ತಾರೆ, ICUಗೆ ಸೇರಿಸ್ತಾರೆ. ಹೀಗೆ ಟ್ರೀಟ್ಮೆಂಟ್ ನಡೀತದೆ. ಕೆಲವು ದಿನಗಳಾದಮೇಲೆ ಆ ವೈದ್ಯಾಧಿಕಾರಿಗಳು, ಡಾಕ್ಟರ್ ಬಂದು ಹೇಳ್ತಾರೆ ಅವರಿಗೆ, ನೋಡಿ ನಾವೆಲ್ಲ ಮಾಡೋದು ಮಾಡಿದ್ದೀವಿ, ಇನ್ನು ಆ ದೇವರೇ ಅವ್ರನ್ನ ಕಾಪಾಡಬೇಕು. ನಾವು ಕೊಡ್ತಕ್ಕಂಥ ಚಿಕಿತ್ಸೆಗೆ ಅವರ ದೇಹ ಸ್ಪಂದಿಸುತ್ತಿಲ್ಲ, ಹೀಗಾಗಿ ನಾವೇನೂ ಮಾಡಲಿಕ್ಕಾಗೋದಿಲ್ಲ, ದಯವಿಟ್ಟು ಮನೆಗೆ ಕರ್ಕೊಂಡೋಗಿ ಎಷ್ಟು ದಿವಸ ಇರ್ತಾರೆ ಅಷ್ಟು ದಿವಸ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಶಿಕ್ಷಣ ಕೊಟ್ಟು ಅವ್ರನ್ನ ಮನೆಗೆ ಕಳಿಸ್ತಾರೆ. ಒಂದು ರೂಮ್ನಲ್ಲಿ ಅವರ ಚಿಕಿತ್ಸೆ ನಡೆಯುತ್ತೆ. ಆವಾಗ ಮನೆಯವರೆಲ್ಲ ಸೇರ್ತಾರೆ. ಏನು ಮಾಡೋದು, ಅವರು ಭಾಳ ಸೀರಿಯಸ್ ಆಗಿಬಿಟ್ಟಿದೆ, ಯಾವಾಗ ಹೋಗ್ತಾರೋ ಏನೋ, ಮತ್ತು ನಮ್ಮ ಆಸ್ತಿ ಪಾಸ್ತಿ ಎಲ್ಲ ಇದೆಯಲ್ಲ, ಈ ದೊಡ್ಡವನಿಗೆಷ್ಟು ಚಿಕ್ಕವನಿಗೆಷ್ಟು, ಅಕ್ಕ ಇದ್ದಾಳೆ. ಈ ಮೂರು ಜನ ಏನೇನು ಹಂಚ್ಕೋಬೇಕು, ಏನೇನಿಲ್ಲ, ಇದನ್ನೆಲ್ಲ ಹೇಗೆ ಮಾಡೋದು, ಎಲ್ಲ ಅವ್ರ ಮೇಲೆ ಇದೆ, ಅವ್ರು ಹೇಳಿದಂಗೆ ಆಗುತ್ತೆ, ಹೇಗಾದರೂ ಮಾಡಿ ಅವ್ರನ್ನ ಬದುಕಿಸಿದ್ರೆ ಒಳ್ಳೆಯದು ಅಂತೇಳಿ ಪೇಚಾಡ್ತಾರೆ. ಏನೋ ಇರಲಿ ಅಂತೇಳಿ ಅವ್ರೇನು ಮಾಡ್ತಾರೆ, ತಮ್ಮ ಬಂಧುಗಳಿಗೆ, ತಮ್ಮ ಬೇಕಾದವರಿಗೆಲ್ಲ ಹೇಳಿ ಕಳಿಸ್ತಾರೆ. ನೋಡಿ, ಮೊದಲನೇ ಕಾಲದಲ್ಲಾದರೆ ಹೇಗಿತ್ತು ಅಂದರೆ, ಆವಾಗ ಈ ಗ್ರಾಮಗಳಲ್ಲಿ ಪೋಸ್ಟ್ ಆಫೀಸ್ ಇರಲಿಲ್ಲ, ಟೆಲಿಗ್ರಾಮ್ಗಳು ಇರಲಿಲ್ಲ, ಪತ್ರಗಳು ಬರಲಿಕ್ಕೆ ಕಷ್ಟವಾಗ್ತಿತ್ತು ಬಂಧುಗಳೇ. ಅಂಥ ಒಂದು ಕಾಲ ಯೋಚನೆ ಮಾಡಿ. ಆಗಿನ ಕಾಲದಲ್ಲಿ ಸುದ್ದಿಗಳನ್ನು ಹೇಗೆ ಮುಟ್ಟಿಸ್ತಾ ಇದ್ರಂದ್ರೆ, ಆ ಸುದ್ದಿ ಮುಟ್ಟಿಸ್ಲಿಕ್ಕಂತಾನೆ ಒಬ್ಬನು ಇರ್ತಾ ಇದ್ದ. ಅವನು ಅವ್ರು ಎಲ್ಲೆಲ್ಲಿ ಹೇಳ್ತಾರೆ, ಯಾವ ಹಳ್ಳಿಗಳಿಗೆ ಯಾವ ಊರಿಗೆ ಹೇಳ್ತಾರೆ, ಅಲ್ಲೆಲ್ಲ ಹೋಗಿ ಸುದ್ದಿಗಳನ್ನು ಮುಟ್ಟಿಸ್ ಬರ್ತಾ ಇದ್ದ. ಅವನು ಒಂದು ಐಡಿಯಾ ಮಾಡಿದ್ದ. ಏನಂದ್ರೆ, ಸಂತೋಷದಾಯಕ ಅಂದ್ರೆ ಒಳ್ಳೆ ಸುದ್ದಿ ಇತ್ತು ಅಂದ್ರೆ ಕುಂಕುಮ ಹಚ್ಕೊಂಡು ತಲೆಗೆ ಟಾವಿಲ್ ಕಟ್ಕೊಂಡು ನಗ್ನಗ್ತಾ ಹೋಗೋವನು. ಅವನು ಯಾವಾಗ ಹಳ್ಳಿಗೆ ಊರುಗಳಿಗೆ ಕಾಲಿಡ್ತಾನಂದ್ರೆ ಜನ ತಿಳ್ಕೊತಿದ್ರು, ಏನೋ ಸಂತೋಷ ಸುದ್ದಿ ಇದೆ, ಏನು ತೊಂದರೆ ಇಲ್ಲ ಅಂತೇಳಿ. ಆದರೆ ಅದೇ ದುಃಖದ ಸುದ್ದಿ ಆದರೆ, ಕೆಟ್ಟ ಸುದ್ದಿ ಆಗಿದ್ರೆ, ಅವನು ಟಾವೆಲನ್ನು ಹೆಗಲ ಮೇಲೆ ಹಾಕೊಂಡು ಕೈಯಲ್ಲಿ ಬಡಗಿ ಹಿಡ್ಕೊಂಡು ಗಂಭೀರವಾಗಿ ಒಂದು ರೀತಿ ದುಃಖತಪ್ತನಾಗಿ ಅವನು ಸುದ್ದಿ ಮುಟ್ಟಿಸ್ಲಿಕ್ಕೆ ಹೋಗ್ತಾ ಇದ್ದ. ಈ ರೀತಿ ಆಗಿನ ಕಾಲ ಇತ್ತು ಬಂಧುಗಳೇ. ಆದರೆ ಈಗ ನೋಡಿ, ಮೊಬೈಲ್ಗಳು ಕೈಯಲ್ಲೇ. ಆವಾಗ ಆ ಮನೆಯವರು ಮೊಬೈಲ್ ತಗೊಂಡ್ರು, ಮೆಸೇಜ್ ಮಾಡೋರ್ಗೆ ಮಾಡಿದರು, ಕಾಲ್ ಮಾಡೋರ್ಗೆ ಮಾಡಿದರು. ಇನ್ನು ಕೆಲವರು ಇರ್ತಾರೆ, ಮೆಸೇಜು ಕಾಲ್ಗಳಿಗೆಲ್ಲ ನಂಬಲ್ಲ ಅವರು. ಅವ್ರಿಗೇನಂದ್ರೆ ಪ್ರಾಕ್ಟಿಕಲ್ ಆಗಿ ಪ್ರೂಫ್ ಬೇಕು ಅವರಿಗೆ. ಅಂಥವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡಿ ಆ ವೃದ್ಧರ ಪರಿಸ್ಥಿತಿಯನ್ನು ತೋರಿಸಿದರು. ಆವಾಗ ಎಲ್ಲರೂ ಒಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಸೇರ್ತಾರೆ. ಸೇರಿದ ಮೇಲೆ ಮನೆಯಲ್ಲಿ ಶುರು ಆಗ್ತದೆ ಗುಸು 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 ಅಂತೇಳಿ. ಈ ಆಸ್ತಿ ಬಗ್ಗೆ ಅವ್ರ ಜೊತೆ ಮಾತಾಡ್ತಾರೆ. ಅವಾಗ ಒಬ್ರು ಹಿರಿಯರಂತಾರೆ, ಅಲ್ರಿ ಅವರೇ ಪಾಪ ಮಲ್ಕೊಂಡಿದ್ದಾರೆ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಮೊದಲು ಅದನ್ನು ನೋಡ್ಕೊಳ್ಳಿ, ಆಮೇಲೆ ಯೋಚನೆ ಮಾಡೋಣ ಎಲ್ಲಿ ಹೋಗ್ತಿದೆ ಆಸ್ತಿ, ಅವ್ರ ಆರೋಗ್ಯವನ್ನು ಮೊದಲು ಕಾಪಾಡ್ಕೊಳ್ಳಿ, ಆ ನಂತರ ನೋಡೋಣ ಅಂತೇಳಿ ಹೇಳಿದರು. ಹೀಗೆ ಒಂದೆರಡು ದಿವಸ ಆದಮೇಲೆ ನೋಡಿ, ಒಂದು ವಿಚಿತ್ರ ಘಟನೆ ನಡೀತು ಬಂಧುಗಳೇ. ಬೆಳಗ್ಗೆ ಅಚಾನಕ್ಕಾಗಿ ಮುಂಜಾನೆ ನಸುಕಿನಲ್ಲಿ ಆ ಯಜಮಾನರು ಎದ್ದು ಬಿಡ್ತಾರೆ. ಎದ್ದು ಸ್ನಾನ ಮಾಡಿ ಪೂಜೆ ರೂಮಿಗೆ ಹೋಗಿ ಧ್ಯಾನ ಮಾಡಿ ಆ ಭಗವಂತನನ್ನು ಸ್ಮರಿಸಿಕೊಂಡು ತಮಗೇನೇನು ಬೇಕು ಎಲ್ಲ ತಿಂಡಿಗಳನ್ನು ಮಾಡಿಸಿ ತಿಂದು ಆರಾಮಾಗಿ ಮನೆಯಲ್ಲಿ ಓಡಾಡ್ಕೊಂಡಿರ್ತಾರೆ. ಎಲ್ರಿಗೂ ಗಾಬರಿ ಆಗ್ತದೆ, ಏನಪ್ಪ ಇದು, ಆ ಡಾಕ್ಟರ್ ನೋಡಿದರೆ ಏನೋ ಇನ್ನೊಂದು 3-4 ದಿವಸ ಇರ್ತಾರೋ ಇಲ್ಲೋ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದರು, ಇಲ್ಲಿ ನೋಡಿದ್ರೆ ಹೀಗಾಯ್ತು ಅಂತೇಳಿ. ಆವಾಗ ಅಲ್ಲಿ ಇರ್ತಕ್ಕಂಥ ಒಬ್ರು ಹೇಳ್ತಾರೆ, ಅಲ್ರಿ ಅವ್ರ ಆಯುಷ್ಯ ಗಟ್ಟಿ ಇದೆ, ಅದಕ್ಕಾಗಿ ಬದುಕಿ ಬಂದರು. ಇನ್ನೊಬ್ರು ಅಂತಾರೆ, ಅವ್ರು ಲಕ್ಕಿ ಫೆಲೋ ರೀ, ಅವರು ಸಾವಿನ ಕದ ತಟ್ಟಿ ಸಾವಿನ ಬಾಗಿಲನ್ನು ತಟ್ಟಿ ಮತ್ತೆ ವಾಪಸ್ ಬಂದರು. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಬಂಧುಗಳೇ, ಅದೇ ರೀತಿ ಆಳ್ವಾರರು ಸಹ ವೈಕುಂಠದ ಕದ ತಟ್ಟಿ ವಾಪಸ್ ಬಂದರು ಅಂತೇಳಿ. ಬಂಧುಗಳೇ ನೋಡಿ, ಈ Srivaishnava ಪಂಥವನ್ನು ಸಾರಿದವರಲ್ಲಿ ಮುಖ್ಯವಾಗಿ 12 ಜನ ಆಳ್ವಾರರು. ಈ ಆಳ್ವಾರರ ಸಂತತಿ ಶ್ರೀ ವೈಷ್ಣವರಿಗೆ ಬಹಳ ಒಂದು ದೊಡ್ಡ ಕೊಡುಗೆ. ಈ ಆಳ್ವಾರರಲ್ಲಿ ಮೊದಲನೇ Alvar ಎಂದರೆ ಪೊಯ್ಗೈ ಆಳ್ವಾರರು. ಪೊಯ್ಗೈ ಆಳ್ವಾರರು ಇವರು ಹುಟ್ಟಿದ್ದು ಕ್ರಿಸ್ತಪೂರ್ವ, ಅಂದರೆ ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚೆ. ಇದು ಕ್ರಿಸ್ತ ಶಕ 2024, ಅಂದರೆ ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚೆ BCE ಅಂತ ಹೇಳ್ತೀವಿ, ಬಿಫೋರ್ ಕ್ರಿಸ್ತ್ ಎರಾ ಅಥವಾ ಕ್ರೈಸ್ತ ಎರಾ. ಆ ಪೊಯ್ಗೈ ಆಳ್ವಾರರು ಹುಟ್ಟಿದ್ದು ಕ್ರಿಸ್ತಪೂರ್ವ 4203ರಲ್ಲಿ, ಅಂದರೆ ಸರಿಸುಮಾರು ಇಲ್ಲಿಗೆ 6 ವರ್ಷದ ಮೇಲಾಯಿತು. 6 ವರ್ಷ 75 76 ವರ್ಷಗಳಂತ ಅನ್ಕೊಳ್ಳಿ. ಈ 6075 ವರ್ಷಗಳ ಹಿಂದೆನೇ ನಮ್ಮ ಪ್ರಥಮ ಆಳ್ವಾರರು ಪೊಯ್ಗೈ ಆಳ್ವಾರರು ಹುಟ್ಟಿದ್ದು ಬಂಧುಗಳೇ. ನೋಡಿ, ನಮ್ಮ Srivaishnava ಪಂಥ ಎಷ್ಟೊಂದು ಪುರಾತನವಾದದ್ದು. ಈ ಹಿಂದೂ ಧರ್ಮ, ಸನಾತನ ಧರ್ಮ ಬಹಳ ಪುರಾತನವಾದದ್ದು. ಈ ಭೂಮಿಗೆ ಮೊದಲೇ ಬಂದದ್ದೇ ನಮ್ಮ ಹಿಂದೂ ಧರ್ಮ. ಅದಕ್ಕಾಗಿ ಹಿಂದೂ ಧರ್ಮಕ್ಕೆ ಅಷ್ಟೊಂದು ಬೆಲೆ ಬಂಧುಗಳೇ.
ಈ ಆಳ್ವಾರರು ಹುಟ್ಟಿದ್ದು ಮೊದಲನೆಯವರು 4203. ಅಂದರೆ ಪರಮಾತ್ಮ ಶ್ರೀಕೃಷ್ಣ ಹುಟ್ಟಿದ್ದು ಕ್ರಿಸ್ತಪೂರ್ವ 3228, ಕ್ರಿಸ್ತಪೂರ್ವ 3228, 3228 BC. ಈ ಶ್ರೀಕೃಷ್ಣ ಪರಮಾತ್ಮನು ಹುಟ್ಟೋದಕ್ಕಿಂತ ಮುಂಚೆ 975 ವರ್ಷಗಳ ಮೊದಲೇ ಪೊಯ್ಗೆ ಆಳ್ವಾರರು ಹುಟ್ಟಿದರು. ನಮ್ಮ ದ್ವಾಪರಯುಗ ಅಂತ್ಯವಾದದ್ದು 3102ರಲ್ಲಿ. 3102ರಲ್ಲಿ ಅಂದರೆ ಕ್ರಿಸ್ತಪೂರ್ವ 3102ರಲ್ಲಿ ಈ ಕಲಿಯುಗ ಪ್ರಾರಂಭವಾಯಿತು ಬಂಧುಗಳೇ. ಕಲಿಯುಗ ಪ್ರಾರಂಭ ಆದ 43 ವರ್ಷಗಳ ನಂತರ ಒಬ್ಬ ಆಳ್ವಾರರು ಹುಟ್ಟಿದರು. ಅವರೇ ನಮ್ಮ ಆಳ್ವಾರ್. ಅವರು ಹುಟ್ಟಿದ್ದು ಕ್ರಿಸ್ತಪೂರ್ವ 3059ರಲ್ಲಿ, 3059 BC. ಅವರು ನಮ್ಮ ಆಳ್ವಾರ ಬಗ್ಗೆ ಏಕೆ ಹೇಳ್ತಿದ್ದೇನೆಂದರೆ ಬಂಧುಗಳೇ, ಅವರಿಗೂ ನಮ್ಮ ಭಗವದ್ ಶ್ರೀ ರಾಮಾನುಜ ಆಚಾರ್ಯರಿಗೂ ಒಂದು ವಿಶೇಷವಾದ ಸಂಬಂಧ ಇದೆ ಬಂಧುಗಳೇ, ಒಂದು ವಿಶೇಷವಾದ ಸೂಚನೆ ಇದೆ. ನಮ್ಮಾಳ್ವಾರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ವಿರಾಮ. ಸರ್ವೇ ಜನೇ ಸುಖಿನೋ ಭವಂತು. ಜೈ ಶ್ರೀಮನ್ನಾರಾಯಣ, ಜೈ ಶ್ರೀ ರಾಮಾನುಜ. ಎಲ್ಲರಿಗೂ ನಮಸ್ಕಾರ.